Shiggavi ತಾಲೂಕಿನ ಹೊಸೂರು ಗ್ರಾಮದ ಸರಸ್ವತಿ ಇಂಗ್ಲಿಷ್ ಮೀಡಿಯಂ ಶಾಲೆಯಲ್ಲಿ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಜಯಂತಿ ಪ್ರಯುಕ್ತ ಹಮ್ಮಿಕೊಳ್ಳಲಾಗಿದ್ದ ವಿಜ್ಞಾನ ವಸ್ತು ಪ್ರದರ್ಶನ, ಗಣ್ಯರಿಗೆ ಸನ್ಮಾನ ಕಾರ್ಯಕ್ರಮ ಅತ್ಯಂತ ಸಂಭ್ರಮ ಸಡಗರದಿಂದ ಜರುಗಿತು.
ಸರ್, ಈಗ ಕೊಡ್ಬೇಕಿಲ್ಲ. ಬೇಡ ಸರ್, ಬಾಟ್ಲೆ ಸರ್, ಬಾಟ್ಲೆ ಬೇಡ.
ಈ ವೇಳೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಕ್ಷೇತ್ರ ಶಿಕ್ಷಣಾಧಿಕಾರಿ ಎಂ ಬಿ ಅಂಬಿಗೇರ್ ಅವರು, ಪಾಲಕರ ನಿರೀಕ್ಷೆಯಂತೆ ಶಿಕ್ಷಕರು ಶಾಲೆಯಲ್ಲಿ ಕಲಿಸುತ್ತಾರೆ. ಆದರೆ ಶಿಕ್ಷಕರ ನಿರೀಕ್ಷೆಯಂತೆ ಪಾಲಕರು ಮನೆಯಲ್ಲಿ ಮಕ್ಕಳ ಕಲಿಕೆಗೆ ಸಹಕರಿಸುವಲ್ಲಿ ಹಿಂದೆ ಉಳಿಯುತ್ತಿದ್ದಾರೆ. ಮಕ್ಕಳಿಗೆ ಶಿಕ್ಷಣ ನೀಡುವುದು ಶಿಕ್ಷಕರ ಕರ್ತವ್ಯವೆಂದು ಪಾಲಕರು ನುಣುಚಿಕೊಂಡರೆ ಯಶಸ್ಸಿನೆಡೆಗೆ ಸಾಗಿಸುವ ಸಂಸ್ಕಾರಯುತ ಶಿಕ್ಷಣದಿಂದ ವಿದ್ಯಾರ್ಥಿಗಳು ವಂಚಿತರಾಗುತ್ತಾರೆ ಎಂದರು.
ಅವ್ರಿಗೆ ಒಂದಿಷ್ಟು ಮಾತನಾಡಬೇಕಾಗಿದೆ. ಯಾಕೆ ಮಾತನಾಡಬೇಕಾಗೈತಿ ಅಂದ್ರೆ, ಎಲ್ಲರೂ ಏನು ತಿಳ್ಕೊಂಡಾರ ಅಂದ್ರೆ, ಮಕ್ಕಳಿಗೆ ಬೇಕಾದಂತಹ ಶಾಲೆಗೆ ಹಚ್ಚೋದು, ಅವ್ರಿಗೆ ಬೇಕಾದಂಥ ಫೀಸ್ ಕೊಡೋದು, ಅವ್ರಿಗೆ ಬೇಕಾದಂಥ ವಸ್ತು ಕೊಡೋದು, ಅಂದ್ರೆ ಶೂಸು, ಸಾಕ್ಸು, ಬಟ್ಟೆ, ಪುಸ್ತಕ, ಇಂಥ ಮಕ್ಕಳಿಗೆ ಬೇಕಾದಂಥ ಸೌಲಭ್ಯ ಕೊಡೋದು. ಅಷ್ಟು ಕೊಟ್ಟು ಶಾಲೆಗೆ ಕಳಿಸ್ಬಿಟ್ರೆ ನಮ್ಮ ಕೆಲಸ ಮುಗೀತು ಅಂತ ತಿಳ್ಕೊಂಡು ಭಾಳ ಜನ ಅನ್ಕೊಂಡಿರಿ. ಅದಕ್ಕೆ ನಾನು ಪಾಲಕರು ಸೇರಿದಾಗ ಮಾತಾಡಬೇಕು ಯಾಕಂತೀನಿ ಅಂದರೆ, ಇದು ನಿಮ್ದು ತಪ್ಪು ಕಲ್ಪನೆ ಐತಿ ಅಂತ ನೀವು ಅನ್ಕೋತೀರಿ. ಏನು ತಪ್ಪು ಕಲ್ಪನೆ ಐತಿ?
ಬಳಿಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷ ಅರುಣ್ ಹುಡದೇಗೌಡ ಮಾತನಾಡಿ, ವಿಜ್ಞಾನ ವಸ್ತು ಪ್ರದರ್ಶನದಂತೆ ಕಾರ್ಯಕ್ರಮಗಳ ಮೂಲಕ ಮಕ್ಕಳಲ್ಲಿ ಜ್ಞಾನವನ್ನು ಹೆಚ್ಚಿಸಿ ಭಾಷಾ ಕೌಶಲ್ಯವನ್ನು ಬೆಳೆಸಬಹುದಾಗಿದ್ದು, ಈ ಶಾಲೆಯ ಮಕ್ಕಳು ಆಸಕ್ತಿಯಿಂದ ಭಾಗವಹಿಸಿರುವುದು ಸಂತೋಷದ ವಿಷಯವಾಗಿದೆ ಎಂದು ತಿಳಿಸಿದರು. ಅದೇ ರೀತಿ ಕ್ಷೇತ್ರ ಸಮನ್ವಯ ಅಧಿಕಾರಿ ಗೀತಾಂಜಲಿ ತೆಪ್ಪದ್ ಮಾತನಾಡಿ, ಭವಿಷ್ಯದ ಬದುಕನ್ನು ಕಟ್ಟಿಕೊಡಲು ಕಷ್ಟಗಳ ಮಧ್ಯೆ ದಿಟ್ಟತನವನ್ನು ತೋರಿಸಬೇಕು. ಇತರ ಮಕ್ಕಳೊಂದಿಗೆ ತುಲನಾತ್ಮಕವಾಗಿ ತಮ್ಮ ಮಕ್ಕಳನ್ನು ನೋಡದೆ ಅವರೊಳಗಿನ ಕಲಾತ್ಮಕತೆಯನ್ನು ಅರ್ಥೈಸಿಕೊಂಡು ಅದನ್ನು ಪೋಷಿಸುವ ಕೆಲಸ ಮಾಡಬೇಕು ಎಂದು ಹೇಳಿದರು.
ಡಿಸೆಂಬರ್ ಮುಗಿತೀಗ ಮಾರ್ಚ್ ಬರ್ತೈತೆ, ಕಾರ್ಡ್ ಕೊಡ್ಬೇಕಲ್ಲ ಹೋಗಿ.
ಶಾಲೆಗೆ ಹೋಗ್ಲಿ, ನಾವು ಯಾವ್ದನ್ನು ಲಕ್ಷ್ಯ ಕೊಡೋದೇ ಇಲ್ಲ, ಹಾಗೆ ಸುಮ್ಮನೆ ಬಿಟ್ಬಿಡ್ತೇವೆ.
ನಾಳೆ ಫೆಬ್ರವರಿಗೆ ಏನೋ ಬರ್ತೈತಂತ.
ಅದನ್ನ ನಾವು ಒಂದನೇ ಕ್ಲಾಸ್ ಇಂದಾನೆ ಆ ಮಕ್ಕಳಲ್ಲಿ ಅಳವಡಿಸಿದ್ವಿ ಅಂತಂದ್ರೆ ತಂತಾನೆ ಅದು ಆ ಮಕ್ಕಳಲ್ಲಿ ರೂಢಿ ಆಗ್ಬಿಡುತ್ತೆ.
ಹ್ಞೂ ಫೆಬ್ರವರಿ. ಈ ಸಲ ಲಾಸ್ಟ್ ಐತೆ, ಒಂದು ಹತ್ತು ಕಾರ್ಡ್ ಕಮ್ಮಿ ಮಾಡ್ತೀವಿ. ಬೇಕಾದ್ ಮಾಡ್ರಿ, ನಾವು ಕೂತಿರ್ತೇವೆ, ನಮ್ಮ ಸುದ್ದಿ ಬರೆಯಕ್ಕೆ ಹಚ್ತೀರಿ, ಬರೀ ಬರಿತೇವೆ.
ನಾವು ಮುಂದೆ ಐದನೇ ಕ್ಲಾಸ್ ನಂತರ ಆ ಮಕ್ಕಳಿಗೆ ಏನು ಹೇಳ್ಕೊಡೋದು ಬೇಡ, ಅದನ್ನ ಮಕ್ಕಳು ತಾವೇ ರೂಢಿ ಮಾಡ್ಕೋತಾರೆ.
ನೀವೇನು ಅಂತೀರಿ ಅದಕ್ಕೆ ನಾವು ಬರೀ. ಹತ್ತು ಕಾರ್ಡ್ ತೆಗಿತೀವಿ.
ಹಾಗಾಗಿ ಬೆಳಗ್ಗೆ ಒಂದೆರಡು ತಾಸು ಮಕ್ಕಳಿಗೋಸ್ಕರ ಟೈಮ್ ಅನ್ನ ಮೀಸಲಿಡ್ರಿ. ಮತ್ತೆ ಸಂಜೆ ಆ ಮಕ್ಕಳು ಬರೋದ್ರ ಒಳಗಾಗಿ ನಿಮ್ಮ ಏನೇನ್ ಕೆಲಸಗಳಿರುತ್ತೆ ಅದನ್ನೆಲ್ಲ ಮುಗಿಸ್ಕೊಡ್ರಿ.
ಪ್ರಾಂಪ್ಟಾಗಿ ಬರೆಯೋರಿಗೆ ಎಷ್ಟು ಕೊಟ್ರೆ ಸಾಕು ನೋಡಿ. ನಾವು ಸುದ್ದಿ ಬರ್ಯಾಕೆ ಬರಲ್ಲ ಅಂದ್ರೆ ಅಲ್ಲೇ ಸಸ್ಪೆಂಡ್.
ಮುಗಿಸ್ಕೊಂಡು ನೀವು ಒಂದು ಸಾಯಂಕಾಲ ಒಂದು ಆರರಿಂದ ಏಳು ಎಂಟು ಗಂಟೆವರೆಗೂ ಒಂದ್ ಎರಡು ತಾಸು ಮಕ್ಕಳಿಗೆ ಶಾಲೆಯಲ್ಲಿ ಇದ್ದಂತ ಶಿಕ್ಷಕರು ಏನೇನ್ ಮಾಡ್ತಿದ್ದಾರೆ, ನೀವು ಶಾಲೆಯಲ್ಲಿ ಇದ್ದಂತ ಶಿಕ್ಷಕರು ಇಪ್ಪತ್ತು ಮೂವತ್ತು ವಿದ್ಯಾರ್ಥಿಗಳಿಗೆ ನೋಡೋದಕ್ಕಿಂತ ನನ್ನ ಮಗು ಏನ್ ಮಾಡ್ತಾ ಇದೆ, ಅವನಿಗೆ ನಾವು ಕೇರ್ ಆಗಿ ನೋಡೋದಾಗ ಖಂಡಿತ ಆ ಮಕ್ಕಳ ಭವಿಷ್ಯವನ್ನ ಚೆನ್ನಾಗಿ ರೂಪಿಸೋದಕ್ಕೆ ಸಾಧ್ಯ ಆಗುತ್ತೆ.
ಬೇರೆ ಮಾಡೇವಿ ಪ್ಲ್ಯಾನ್ ಅದು. ನೀವೇನ ಮಾಡಿದ್ರೆ ನಾವು ಬಂದ್ರೆ ಸುದ್ದಿ ಬರ್ಯಾಕೆ ಹಚ್ತೀರಿ ಅವ್ರೆಲ್ಲ. ಸುದ್ದಿ ಕ್ಯಾನ್ಸಲ್ ಮಾಡೇವಿ, ಬೇರೆ ಸುದ್ದಿ ಅಂದ್ರೆ ಅವಾಗ.
ಆ ನಿಟ್ಟಿನೊಳಗೆ ಎಲ್ಲ ತಾಯಂದಿರಿಗೂ ಈಗ್ಲಿಂದಾನೇ ಒಂದನೇ ಕ್ಲಾಸ್ ಇದಾವೆ ಅಂತಂದ್ರೆ, ಎರಡನೇ ಕ್ಲಾಸ್ ಇದಾವೆ ಅಂತಂದ್ರೆ.
ಈ ಸಂದರ್ಭದಲ್ಲಿ ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಅಧ್ಯಕ್ಷ ಈರನಗೌಡ ದೊಡ್ಡಗೌಡರ್ ಅಧ್ಯಕ್ಷತೆ ವಹಿಸಿದ್ದರು. H D Gonigoudar, F C Kadappagoudar, ಕಾನಿಪ ಅಧ್ಯಕ್ಷ ವಿಶ್ವನಾಥ್ ಬಂಡಿವಡ್ಡರ್, ರಾಜಶೇಖರ್ ಹೆಸರೂರು, ಮುತ್ತಪ್ಪ ಸಣ್ಣಮನಿ, ರಮೇಶ್ ಧನಗರ್, ಮಾಲತೇಶ್ ಕನವಳ್ಳಿ, ವಾಸು ಹೆಗಡೆ, ರುದ್ರಪ್ಪ ಅದರಗುಂಚಿ ಮತ್ತು ತಂಬನಗೌಡ ಪಾಟೀಲ್, ಗಂಗಾಧರ ಕಮ್ಮಾರ, ಶಿವಲಿಂಗ ಚಕ್ರಸಾಲಿ ಮತ್ತು ಶಾಲೆಯ ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು. Suresh Eligar, nine live news, Shiggavi.